ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ karimani ಸಂಚಿಕೆ ಏನಾಯಿತು ಎಂದು ನೋಡೋಣ ಬನ್ನಿ. arundhati ಕರ್ಣನ ಕಾಪಾಡೋಕ್ಕೆ ಅಂತ sahithya ಮನೆಗೆ ಬರ್ತಾಳೆ. sahithya ಮನೆಗೆ ಬಂದು, ನೀನು ಯಾಕಮ್ಮ ಹಿಂಗೆ ಸುಸ್ತಾಗಿದೆ, ಅದರಲ್ಲಿ ಒಬ್ಬಟ್ಟು ವಿಷಯ ಇದೆ ಅಂತ ನಿಂಗೆ ಹೆಂಗೆ ಗೊತ್ತಾಯಿತು ಅಂತ karna ಕೇಳ್ತಾನೆ. ಅದಕ್ಕೆ arundhati ಹೇಳ್ತಾಳೆ, black rose ಒಂದು ಲೆಟ್ರನ್ನ ಕಳಿಸಿದ, ಆ ಲೆಟ್ರಲ್ಲಿ ಒಬ್ಬಟ್ಟಲ್ಲಿ ವಿಷ ಇದೆ ಅಂತ ಹೇಳಿ ಅದನ್ನು ಕಳಿಸಿದ, ಹಾಗಾಗಿ ನಾನು ನಿನ್ನ ಕಾಪಾಡೋಕ್ಕೆ ಅಂತ ಬಂದೆ ಅಂತ ಹೇಳ್ತಾನೆ. ಅದು ಸರಿ ಅಮ್ಮ, ನೀನು ಯಾಕೆ ಇಷ್ಟು ಸುಸ್ತಾಗಿದೆಯಾ ಅಂತ karna ಕೇಳಿದ್ದಕ್ಕೆ ಆವಾಗ arundhati ಹೇಳ್ತಾಳೆ, ನಿನಗೆ ಆ ಪತ್ರ ಓದೋಷ್ಟರಲ್ಲಿ ನಾನು ಆಲ್ರೆಡಿ ಒಬ್ಬಟ್ಟನ್ನ ತಿಂದ್ಬಿಟ್ಟಿದ್ದೆ karna ಅಂತ ಹೇಳ್ತಾಳೆ. ಅಯ್ಯೋ ಅಮ್ಮ, ಎಂಥ ಕೆಲಸ ಮಾಡ್ತೀನಿ ನೀನು, ಅದರಲ್ಲಿ ವಿಷ ಇದೆ ಅಂತ ನಿಂಗೆ ಗೊತ್ತಿಲ್ಲದಲ್ಲ ಹೆಂಗೆ ತಿನ್ನೋಕ್ಕೋದೆ ನೀನು, ಇನ್ಯಾಕೆ ತಿಂದೆ ಅಂತ ಕೇಳಿ ಎಲ್ಲರೂ ಗಾಬರಿ ಆಗ್ತಾರೆ. ಅವಳು ವಿಷ ಇದೆ ಅಂತ ಹೇಳಿ ಕೇಳಿನೇ ಸಾಹಿತ್ಯನ ಮನೆಯವರು ತಾತ ತಮ್ಮ ಎಲ್ಲರೂ ಗಾಬರಿ ಆಗಿರ್ತಾರೆ. arundhati ಜ್ಞಾನ ತಪ್ತಾ ಇರ್ತಾಳೆ. sahithya ಹೇಳ್ತಾಳೆ, karna ಅತ್ತೆ ಜ್ಞಾನ ತಪ್ತಿದ್ದಾರೆ, ಅವ್ನು ಹೆಂಗಾರು ಮಾಡಿ ಎಚ್ಚರ ಮಾಡಿ ಅಂತ ಹೇಳ್ತಾಳೆ. ಇಲ್ಲಿ ಕರ್ಣನ ಅಪ್ಪ ಮತ್ತು ಮನೆಯವರೆಲ್ಲರೂ ಡಾಕ್ಟ್ರಿಗೆ ಫೋನ್ ಮಾಡಿ ನೀವು ಅಲ್ಲಿಗೆ ಸೀದಾ ಬಂದುಬಿಡಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಆದರೆ ಆಯಿ ಅನ್ಕೋತಾರೆ, ಮೈಯೆಲ್ಲ ವಿಷ ಇರೋಳು ಹೇಗೆ ವಿಷ ತಿಂದು ಇದು ಮಾಡ್ತಿದ್ದಾಳೆ, ಎಲ್ಲೋ ನಾಟಕ ಆಡ್ತಿದ್ದಾಳೆ, ಏನೋ ಮಾಡೋಕೆ ಹೊರಟಿದ್ದಾಳೆ ಇವಳು ಅಂತ ಆಯಿಗೆ ಚೆನ್ನಾಗಿ ಗೊತ್ತಾಗತ್ತೆ. ಆದರೆ ಇಲ್ಲಿ arundhati ಅಮ್ಮ, ಅಯ್ಯೋ ಪಾಂಡುರಂಗ, ನನ್ನ ಮಗಳೇ ಇಂಥ ಗತಿ ಬಂತಲ್ಲ ಬ್ಲ್ಯಾಕ್ ರೋಸಿಂದ, ಅವಳ ಪರವಾಗಿ ನನ್ನ ಆಯುಸ್ಸನ್ನಾದ್ರು ತೊಗೊಂಡು ದೇವ್ರು ಅವಳನ್ನ ಕಾಪಾಡಬಾರ್ದ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಇಲ್ಲಿ ಆಯಿ ಇದೆಲ್ಲ ಏನೋ ಏನೋ ನಾಟಕ ಆಡ್ತದಲ್ಲ ಅಂತ ಅಂದ್ಕೊಂಡು ಸುಮ್ಮನಾಗ್ತಾಳೆ. ಅಷ್ಟು ಸಾಹಿತ್ಯನ ಮನೇಲಿ ಸಾಹಿತ್ಯನ ಚಿಕ್ಕಮ್ಮ ಮತ್ತು ಅವಳ ತಂಗಿ ಇಬ್ಬರು ಒಬ್ಬಟ್ಟು ತಿಂದಿರೋದು ಹೇಳ್ದಲೆ ಒಬ್ಬಟ್ಟು ತಿಂದಿರ್ತಾರಲ್ಲ, ಅದನ್ನು ವಾಂತಿ ಮಾಡೋಕ್ಕೆ ಅಂತ ಅಡುಗೆ ಮನೆಗೆ ಬರ್ತಾರೆ. ಇಲ್ಲಿ sahithya ಅತ್ತೆ ನೀವು ಎಚ್ಚರ ಮಾಡ್ಕೊಳ್ಳಿ, ಇಲ್ಲಾಂದರೆ ನಿಮ್ಗೆ ಕಷ್ಟ ಆಗುತ್ತೆ ಅಂತ ಹೇಳಿ ಕರ್ಣಂಗೆ ಹೇಳ್ತಾಳೆ, karna ನಾವು ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು ಅಂತ. ಕರ್ಕೊಂಡು ಹೋಗೋಕ್ಕೆ ಅಂತ ಆಚೆ ಬರೋಷ್ಟರಲ್ಲಿ ಆ್ಯಂಬುಲೆನ್ಸು ಬರುತ್ತೆ. ಈ ಕಡೆ ಕರ್ಣನ ಅಪ್ಪ ಮತ್ತು ಭರತನ ಬರ್ತಾರೆ. ಬಂದಿದ ತಕ್ಷಣ ಹೇಳ್ತಾರೆ, ಕರ್ಣನ ಅಪ್ಪ ಕೇಳ್ತಾನೆ, ಡಾಕ್ಟ್ರ್ ಇಲ್ಲೇ ಏನಾದ್ರು ಟ್ರೀಟ್ಮೆಂಟ್ ಕೊಡ್ಬೋದಾ, because ಅವಳಿಗೆ ಏನೂ ಆಗಬಾರ್ದು, ಅದೊಂದೇ ಕಾರಣಕ್ಕೆ ನಾನು ನಿಮ್ಗೆ ಕೇಳ್ತಾ ಇದ್ದೀನಿ ಅಂತ ಹೇಳಿದ್ದಕ್ಕೆ ಡಾಕ್ಟ್ರ್ ಹೇಳ್ತಾರೆ, ಹಾಗೇನಿಲ್ಲ, ಇಲ್ಲೇ ಕೊಡ್ಬೋದು ಅವ್ರಿಗೆ ಟ್ರೀಟ್ಮೆಂಟ್ನ, ಮನೇಲೇ ಒಂದು ರೂಮಲ್ಲಿ ಅವ್ರನ್ನ ಮಲಗಿಸಿ ನಾನು ಟ್ರೀಟ್ಮೆಂಟ್ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಇನ್ ಕೇಸ್ ಏನಾದರೂ ಸೀರಿಯಸ್ ಆಗ್ತಾಯಿದೆ ಅಂತಂದು ತಕ್ಷಣ ಬೇಕಾದ್ರೆ ಹಾಸ್ಪಿಟ್ಲ್ ಶಿಫ್ಟ್ ಮಾಡ್ಬೋದು ಅಂತ ಹೇಳ್ತಾಳೆ. ಅದಕ್ಕೆ ಕರ್ಣನ್ ತಪ್ಕೊಂಡಿದ್ದಕ್ಕೆ arundhati ಒಂದು ಖಡಕ್ ಲುಕ್ನ ಅವ್ನ ಮಾವನ ಕಡೆ ಕೊಡ್ತಾಳೆ. ಅವ್ನ ಮಾವ ಆಲ್ರೆಡಿ ಎಲ್ಲ ಸೆಟ್ ಮಾಡಿರ್ತಾನೆ. ಎಲ್ಲರೂ ಕರ್ಕೊಂಡು ಅರುಂಧತಿನ ಅವ್ನ ರೂಮಲ್ಲಿ ಹೋಗಿ ಮಲಗಿಸಿ ಆಚೆ ಬರ್ತಾರೆ. ಆಚೆ ಬರ್ತಿದ್ದಂಗೆ ಕರ್ಣನ ಮಾವ ಸೈಲೆಂಟಾಗಿ ಆಚೆ ಹೋಗ್ತಾನೆ. ಇಲ್ಲಿ karna ಅಮ್ಮಂಗೆ ಏನಾಗುತ್ತೋ ಏನೋ ಅನ್ನೋ ಟೆನ್ಷನಲ್ಲಿರ್ತಾನೆ. ಆದರೆ ಈ ಕರ್ಣನ ಮಾವ ಇಲ್ಲಿ ನೆಕ್ಸ್ಟ್ ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾನೆ. ಅವನಿಗೆ ಫೋನ್ ಮಾಡಿ ಒಂಚೂರು ಕಾಲು ಎಳೆಯೋಣ ಅಂತ ಹೋಗಿ ಪ್ಲ್ಯಾನ್ ಮಾಡಿ ಹೊರಗಡೆ ಹೊರಡ್ತಾನೆ. ಅದೇ ಇಲ್ಲಿ ಎಲ್ಲರೂ ಅವಳಿಗೆ ಅಂತ ಕಾಯ್ತಾ ಇರ್ತಾರೆ. ಅಷ್ಟರಲ್ಲಿ ಸಾಹಿತ್ಯನ ಚಿಕ್ಕಮ್ಮ ಮತ್ತು ತಂಗಿ ಬಂದು, ಡಾಕ್ಟ್ರೇ ಡಾಕ್ಟ್ರೇ ನಮಗೂ ಟ್ರೀಟ್ಮೆಂಟ್ ಕೊಡಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಕರ್ಣನ ಅಪ್ಪ ಹೇಳ್ತಾನೆ, ನಿಮಗೆ ಹೇಗೆ ಟ್ರೀಟ್ಮೆಂಟ್ ಕೊಡಬೇಕು, ನಿಮಗೇನಾಗಿದೆ, ಅಲ್ಲಿ ಅರುಂಧತಿಗೆ ಟ್ರೀಟ್ಮೆಂಟ್ ನಡೀತಾ ಇದೆ, ಫಸ್ಟ್ ಅವಳ್ದಾಗಲಿ ಆಮೇಲೆ ಏನು ಅಂತ ನೋಡೋಣ ಅಂತ ಅಂತಾರೆ. ಇಲ್ಲ ಇಲ್ಲ, ನಾವು ಒಬ್ಬಟ್ಟು ತಿಂದಿದ್ದೀವಿ ಅಂತ ಹೇಳೋಕ್ಕೆ ಅಂತ ಬರ್ತಾರೆ, ಆದರೆ ಹೇಳೋದಿಲ್ಲ. ಅಷ್ಟರಲ್ಲಿ ಕರ್ಣಂಗೊಂದು ಫೋನ್ ಬರುತ್ತೆ. ಆ ಕರ್ಣಂಗೆ ಫೋನ್ ಬಂದಾಗ ಫೋನ್ ರಿಸೀವ್ ಮಾಡ್ತಾನೆ. ಆ ಕಡೆಯಿಂದ black rose ಧ್ವನಿಯಲ್ಲಿ ಕರ್ಣನ ಮಾವ ಮಾತಾಡ್ತಾನೆ.
ನನ್ನ ಮಾವ ಮಾತಾಡ್ಬೇಕಾದ್ರೆ, ಅಯ್ಯೋ ಜಸ್ಟ್ ಮಿಸ್ ಆಗಿಬಿಟ್ಟೆ karna, ಏಕೆಂದರೆ ಆ ವಿಷದ ಒಬ್ಬಟ್ಟು ಕಳ್ಸಿದ್ದು ನಾನು ನಿನಗೆ ಅಂತ, ಆದರೆ ಅದು ನೀನು ತಿನ್ನಲಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ karna ಹೇಳ್ತಾನೆ, ನಿನ್ನನ್ನಂತೂ ಸುಮ್ಮನೆ ಬಿಡಲ್ವ ನಾನು, ಏನಾದ್ರು ಒಂದು ಗತಿ ಮಾಡೇ ಮಾಡ್ತೀನಿ. ಇವತ್ತು ವಿಷಕ್ಕೆ ನಾನು ಅಮ್ಮನವ್ರಿಗೂ ಬಂದಿದೆಯಲ್ಲ, ನಿನಗಂತೂ ನಾನು ಬಿಡಲ್ಲ, ನಿನಗೇನಾದ್ರು ಒಂದು ಮಾಡೋದಿಲ್ಲ ಅಂದರೆ ಕೇಳು ಅಂತ ಹೇಳ್ತಾನೆ karna. ಅದಕ್ಕೆ black rose ಹೇಳ್ತಾನೆ, ನಿಂಗೇನು ಮಾಡೋಕ್ಕಾಗುತ್ತೋ, ಈಗೆಲ್ಲ ಮಾಡ್ತಿರೋದು ನಾನೇ, ನಿನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ, ಸಮಾಧಾನವಾಗಿರು ಅಂತ ಒಂದು ಮಾವ ಹೇಳ್ತಾನೆ. ಅದಕ್ಕೆ karna, ಇಲ್ಲ ನೀನು ಯಾಕೆ ಇಂಥದ್ದು ಮಾಡಿದೆ ಅಂತ ಹೇಳಿದಾಗ ಅವ್ನು ಹೇಳ್ತಾನೆ, ಆ ಒಬ್ಬಟ್ಟು ಕಳ್ಸಿದ್ದು ನಿನಗೆ, ಅಪ್ಪಿ ತಪ್ಪಿ ಬೈ ಚಾನ್ಸಾಗಿ ನೀವು ಅಮ್ಮ ತಿಂದ್ಬಿಟ್ರು, ಇಲ್ಲಾಂದರೆ ಇವತ್ತು ಈ ಗತಿ ನಿನಗೆ ಬಂದಿರೋದು, ಏನಾದ್ರು ಒಂದು ಗತಿ ಮಾಡ್ತಾಯಿದ್ದೆ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಸಾಹಿತಿನ ಚಿಕ್ಕಮ್ಮ ಮತ್ತು ತಂಗಿ, ರೀ ರೀ ನಿಮಗೆ ನಿಮ್ಮ ಹೆಂಡತಿ ಮಕ್ಕಳು ಮುಖ್ಯ ಅಲ್ವಾ, ನಾವು ಒಬ್ಬಟ್ಟು ತಿಂದಿದ್ದೀವಿ, ನಮಗೂ ಟ್ರೀಟ್ಮೆಂಟ್ ಕೊಡಿಸಿ ಅಂತ ಹೇಳ್ತಾಳೆ. ಹೋಗಿ ಹೋಗಿ ಆ ನನ್ನ ಮಗನ ಮನೇಲಿ ಮಾಡಿರೋ ಒಬ್ಬಟ್ಟನ್ನ ತಿಂದಿರಲ್ಲ, ನಿಮ್ಮ ಮಾನ ಮರ್ಯಾದೆ ಇಲ್ವಾ ಅಂತ ನನಗೆ ಬೈತಾನೆ. ಏನ್ರಿ ಇದು, ನೀವೇನು ಮಾಡೋಕೆ ಹೊರಟಿದ್ದೀರಾ, ಒಬ್ಬಟ್ಟಲ್ಲಿ ವಿಷ ಹಾಕಿ ನಮ್ಮ ಮನೇಲಿ ಸಾಯಿಸ್ಬೇಕಂತ ಹೊರಟಿದ್ದೀರಾ ಅಂತ ಕರ್ಣನ ಅಪ್ಪನ ಕೇಳೋಕೆ ಹೋಗ್ತಾನೆ ಸಾಹಿತ್ಯನ ಚಿಕ್ಕಪ್ಪ. ಅದಕ್ಕೆ sahithya ಹೇಳ್ತಾಳೆ, ಚಿಕ್ಕು ಹಂಗೆಲ್ಲ ಮಾತಾಡಬೇಡಿ, ಇದು ಯಾರು ಮಾಡಿದ್ದಾರೆ ಏನು ಅಂತ ಗೊತ್ತಿಲ್ಲದೆ ನೀವು ಹಿಂಗೆ ಮಾತಾಡೋದು ಸರಿಯಲ್ಲ ಅಂತ sahithya ಹೇಳ್ತಾಳೆ. ಅದಕ್ಕೆ ಕರ್ಣನ ಮಾವ ಹೇಳ್ತಾನೆ, ಅದ್ರಲ್ಲಿ ವಿಷ ಇಲ್ಲ ಬಿಡಿ ಅಂತ ಹೇಳ್ತಾನೆ. ಇದೆಲ್ಲ ನಿಮ್ಗೆ ಹೆಂಗೆ ಗೊತ್ತು sahithya ಕೇಳ್ತಾಳೆ, ಅದ್ರಲ್ಲಿ ವಿಷ ಇಲ್ಲ ಅಂತ ನಿಮ್ಗೆ ಹೆಂಗೆ ಗೊತ್ತು, ನೀವು ಹೆಂಗೆ ಹೇಳ್ತೀರ ಅಂತ ಕೇಳಿದಾಗ ಅವ್ನು ಹೇಳ್ತಾನೆ, ವಿಷ ತಿಂದಿದ್ರೆ ಇಷ್ಟೊತ್ತಿಗೆ ಅಕ್ಕಂಗೆ ಏನಾಗಿತ್ತು ಆ ಥರ ಆಗಬೇಕಾಗಿತ್ತು, ಆದರೆ ಅವ್ರೇನೂ ಆಗ್ದೆಲ್ಲ ಆರಾಮಾಗಿದ್ದಾರಲ್ಲ ಅದಕ್ಕೆ ಹಂಗೆ ಹೇಳ್ದೆ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ಬಿಡ್ತಾನೆ. ಅದು ಸಾಹಿತ್ಯಂಗೆ ಎಲ್ಲೋ ಒಂದು ಕಡೆ ಒಂಚೂರು ಡೌಟ್ ಬರುತ್ತೆ. ಹಾಗೆ ಭರತ ಕರ್ಣಂಗೆ ಕೇಳ್ತಾನೆ, ಅಣ್ಣ ಈ black rose ಏನು ಬೇಕಣ್ಣ, ಯಾಕೆ ಹಿಂಗೆ ಮಾಡ್ತಾಯಿದ್ದಾನೆ ಅಂತ ಕೇಳಿದಾಗ karna ನಂಗೆ ಗೊತ್ತಿಲ್ಲ ಭರತ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಡಾಕ್ಟ್ರು ಆಚೆ ಬಂದು ಹೇಳ್ತಾರೆ, ಅವ್ರಿಗೇನೂ ಆಗಿಲ್ಲ, ಅವ್ರು ಔಟ್ ಆಫ್ ಡೇಂಜರ್ ಇದ್ದಾರೆ, ನಾನೆಲ್ಲ ವಿಷಯಗಳನ್ನ ತೆಗ್ದಿದ್ದೀನಿ, ಆದರೆ ಅವ್ರಿಗೆ ರೆಸ್ಟ್ ಬೇಕು ಅಂತ ಹೇಳ್ತಾನೆ. ಆಗ ಕರ್ಣನ ಅಪ್ಪ ಕೇಳ್ತಾನೆ, ನಾವು ಇಲ್ಲಿಂದ ನಮ್ಮ ಮನೆಗೆ ಶಿಫ್ಟ್ ಮಾಡ್ಬೋದಾ ಅಂತ ಕೇಳಿದಾಗ ಡಾಕ್ಟ್ರು ಶಿಫ್ಟ್ ಮಾಡ್ಬೋದು, ಆದರೆ ಸ್ವಲ್ಪ ಹೊತ್ತು ಇಲ್ಲೇ ರೆಸ್ಟ್ ಮಾಡಲಿ, ಆಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಅವ್ರನ್ನ ಶಿಫ್ಟ್ ಮಾಡಿ ಅಂತ ಹೇಳ್ತಾರೆ. ಅದಕ್ಕೆ ಕರ್ಣನ ಅಪ್ಪ ಕೇಳ್ತಾನೆ, ನಾವು ನೋಡ್ಬೋದಾ, ನೋಡಿ ಮಾತಾಡಿಸಿ, ಅದೇ ತುಂಬ ಡಿಸ್ಟರ್ಬ್ ಮಾಡಿಬಿಟ್ಟು ಅವರು ರೆಸ್ಟ್ ಮಾಡಬೇಕು ಅಂತ ಹೇಳ್ತಾನೆ. ಇಲ್ಲಿ ಕರ್ಣನ ಮಾವ ಅಕ್ಕ ಚೆನ್ನಾಗಿ ನಾಟಕ ಆಡಿದಾಳೆ, ಸೇಫ್ ಆದ್ಲು ಅಂತ ಸಮಾಧಾನ ಮಾಡ್ಕೋತಾನೆ. arundhati ಮಲಗಿರೋದನ್ನ ನೋಡಿ ಭರತ ಮತ್ತು karna ಇಬ್ಬರು ಹೋಗಿ ತಲೆ ಮೇಲೆ ಕೈ ಇಟ್ಟು ಅಮ್ಮ ಆರಾಮಾಗಿದೆಯಾ ಅಂತ ಕೇಳೋಕ್ಕೆ ಅಂತ ಹೋಗ್ತಾರೆ. ಅಷ್ಟರಲ್ಲಿ ಅವಳು ಮಾತಾಡೋದು ಜ್ಞಾನ ಇಲ್ದಲೆ ಮಾತಾಡೋಕ್ಕಾಗ್ದಲೆ ಮಲಗಿರ್ತಾಳೆ. ಇಲ್ಲಿ ಭರತ ಅಣ್ಣ ಏನೋ ಇದು ಹಿಂಗಾಯ್ತಲ್ಲ ಅಂತ ಯೋಚನೆ ಮಾಡ್ತಿರ್ತಾನೆ. ಆಮೇಲೆ ಎಲ್ಲರೂ ಅವಳನ್ನ ಕರ್ಕೊಂಡು ಅವ್ರ ಮನೆಗೆ ಹೋಗ್ತಾರೆ. ಅವ್ರ ಮನೇಲಿ ಎಲ್ಲರೂ ಅವಳು ಎಚ್ಚರ ಆಗಲಿ ಅಂತ ಕಾಯ್ತಾ ಇರ್ತಾರೆ. arundhati ಮೆತ್ತಲೆಗೆ ಕಣ್ಣು ಬಿಡೋದಕ್ಕೆ ಶುರು ಮಾಡ್ತಾಳೆ. ಆವಾಗ sahithya ಹೇಳ್ತಾಳೆ, ಅತ್ತೆ ಕಣ್ಣು ಬಿಡ್ತಾ ಇದ್ದಾರೆ ನೋಡಿ karna ಅಂತ. karna ಅಮ್ಮ ಹೇಗಿದೆಯಮ್ಮ, ಆರಾಮಾಗಿದೆಯಾ ಅಂತ ಕೇಳ್ತಾನೆ. ಅಷ್ಟರಲ್ಲಿ ನರ್ಸ್ ಬಂದು ಅವರಿಗೆ ಡಿಸ್ಟರ್ಬ್ ಮಾಡಬೇಡಿ, ಅವ್ರು ಈಗ ತಾನೇ ಎಚ್ಚರ ಆಗ್ತಾಯಿದ್ದಾರೆ, ಅವ್ರಿಗೆ ರೆಸ್ಟ್ ಬೇಕು, ನೀವೆಲ್ಲರೂ ಆಚೆ ಹೋಗಿ ಆಮೇಲೆ ಬಂದು ಅವ್ರ ಹತ್ರ ಮಾತಾಡಿ ಅಂತ ಹೇಳ್ತಾರೆ. ಅದಕ್ಕೆ ಕರ್ಣನಪ್ಪ ಸರಿ ಸರಿ ಎಲ್ಲರೂ ಆಚೆ ಹೋಗೋಣ ಅಂತ ಹೇಳಿ ಎಲ್ಲರೂ ಆಚೆ ಹೋಗ್ತಾರೆ. ಅದೇ ಇಲ್ಲಿ ಕರ್ಣನ ಮಾವ ಇಲ್ಲೇ ಉಳ್ಕೊಂಡು ಅಕ್ಕ ಎಲ್ಲರೂ ಹೋದ್ರು ಎದ್ದೋಳು ಅಂತ ಹೇಳ್ತಾರೆ. ಆಗ arundhati ನಾರ್ಮಲಾಗಿ ಎದ್ದು ಕೂತ್ಕೋತಾಳೆ. ಎದ್ದು ಕೂತ್ಕೊಂಡಾಗ ಹೇಳ್ತಾಳೆ, ಅಕ್ಕ ನಂಗೆ ಒಂದು ಭಯನೇ ಆಗೋಗಿತ್ತು, ನಿಂಗೆಲ್ಲಿ ಏನಾಗುತ್ತೋ ಅಂತ, ಏನೂ ಆಗಲ್ಲ ನನಗೆ ಅಂತ ಹೇಳ್ತಾಳೆ. ಅಷ್ಟು ನಾ ಕರ್ಣಂಗೆ ಒಂದು ಎಮೋಷ್ನಲ್ ಆಗಿ ಒಂದು ಟಚ್ ಕೊಡಬೇಕಿತ್ತು, ಅದಕ್ಕೆ ಹಿಂಗೆ ಮಾಡಿದ್ದು ಅಂತ ಹೇಳ್ತಾಳೆ.